ಕೋಲಾರ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿಯಾಗಿ ಇಂದು ಅಂದರೆ ದಿನಾಂಕ 26/12/24ರಂದು ಕರ್ತವ್ಯದ ಮೇಲೆ ಹಾಜರಾಗಿದ್ದೇನೆ. ಕೋಲಾರ ಜಿಲ್ಲೆ ನನಗೆ ಹೊಸದೇನಲ್ಲ. ಭಾಳ ವರ್ಷಗಳ ಹಿಂದೆ ಇದೇ ಜಿಲ್ಲೆಯಲ್ಲಿ ಸರ್ಕಾರಿ ಕಾಲೇಜಿನ ಅಧ್ಯಾಪಕನಾಗಿ ಸೇವೆಯನ್ನು ಪ್ರಾರಂಭ ಮಾಡಿದ್ದೆ. 30 ವರ್ಷಗಳು ಕಳೆದಿದೆ. ಈ 30 ವರ್ಷಗಳಾದ ನಂತರ ನಾನು ಮತ್ತೆ ಇದೇ ಜಿಲ್ಲೆಗೆ, ಅಂದರೆ ಆವಾಗ ದೊಡ್ಡ ಜಿಲ್ಲೆ ಇತ್ತು, ಈಗ ಜಿಲ್ಲೆ ಎರಡಾಗಿದೆ. ಆ ಜಿಲ್ಲೆಗೆ ಇವಾಗ ಬಂದಿದ್ದೀನಿ. ಈ ಒಂದು ಕೋಲಾರ ಜಿಲ್ಲೆಯ ಅಭಿವೃದ್ಧಿಯನ್ನು ಹೇಗೆ ಸಾಧಿಸ್ಬೋದು ಮತ್ತು ಬೇರೆ ಜಿಲ್ಲೆಗಳ ಜೊತೆ ಹೋಲಿಸಿದಾಗ ನಮ್ಮ ಜಿಲ್ಲೆನ ಹೇಗೆ ಮತ್ತಷ್ಟು ಕ್ರಿಯಾಶೀಲವಾಗಿ ಅದರ ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸ್ಬೋದು ಅನ್ನೋ ಕಡೆಗೆ ನನ್ನ ಗಮನ ಇರುತ್ತೆ. ಅಭಿವೃದ್ಧಿ ಅನ್ನೋದಷ್ಟೇ ನನ್ನ ಮುಂದೆ ಇರ್ತಕ್ಕಂಥ ಅಜೆಂಡಾ. ಅದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಸಚಿವರು ಹಾಗೂ ಶಾಸಕರುಗಳ ಸಹಕಾರ, ಸಾರ್ವಜನಿಕರ ಸಹಕಾರ ಹಾಗೂ ಮಾಧ್ಯಮದ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಸಮಸ್ಯೆಗಳು ಈಗ ಸಾರ್ವಜನಿಕರದ್ದು ಯಾವುದೇ ಸಮಸ್ಯೆ ಇದ್ದರೂ ಈಗಾಗಲೇ ಒಂದು ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಗಿದೆ, ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ಮುಂದುವರಿಯುತ್ತೆ. ಅಲ್ಲೇನಾದ್ರು ಒಂದು ಏನಾದ್ರು ಲೋಪ ಇದ್ದಲ್ಲಿ ಅದನ್ನು ಸರಿಪಡಿಸುವ ಸಂದರ್ಭ ಬಂದಾಗ ಅಗತ್ಯವಾಗಿ ಸಾರ್ವಜನಿಕರ ಸಮಸ್ಯೆಗಳಿಗೆ ತೀವ್ರವಾಗಿ ಆದಷ್ಟು ಕ್ಷಿಪ್ರಗತಿಯಲ್ಲಿ ಸ್ಪಂದಿಸ್ತಕ್ಕಂಥ ದಿಕ್ಕಿನಲ್ಲಿ ಒಂದು ಪ್ರಯತ್ನ ಆಗುತ್ತೆ. ಮತ್ತು ಅಧಿಕಾರಿಗಳು ಕೂಡ ಸಾರ್ವಜನಿಕರ ಸಮಸ್ಯೆಗಳು ಮತ್ತು ಅಹವಾಲುಗಳಿಗೆ ತುರ್ತಾಗಿ ಮತ್ತು ಅಷ್ಟೇ ವೇಗವಾಗಿ ಸಂವೇದನಾಶೀಲವಾಗಿ ಸ್ಪಂದಿಸಬೇಕು ಅನ್ನೋದು ಕೂಡ ನನ್ನ ಒಂದು ಉದ್ದೇಶ ಆಗಿದೆ. ಆ ದಿಕ್ಕಿನಲ್ಲಿ ನಾವು ಮತ್ತು ಇಡೀ ಅಧಿಕಾರಿ ವೃಂದ ಕೆಲಸ ಮಾಡಲಿಕ್ಕೆ ನಾವು ಬಯಸ್ತೇವೆ. ಮಗ ಮಗನ ಮಗಳಾಗೋ ಬಂದಂಥ ಚಿಕ್ಕಬಳ್ಳಾಪುರ ಹೋಗ್ತಿರೋ ವೇಗ ನೋಡಿದರೆ ನಾವು ಸ್ವಲ್ಪ ಇನ್ನೂ ಕೋಲಾರಕ್ಕೆ ಒಂದಷ್ಟು ಇನ್ನೊಂದು ವೇಗ ಬೇಕೇನೋ ಅಂತ ಅನ್ಸುತ್ತೆ.
ಹಾಂ, ಹೌದು ಸರ್. ಮೆಡಿಕಲ್ ಕಾಲೇಜು ಸ್ಯಾಂಕ್ಷನ್ ಆಗಿದೆ ಅಂತೆ, ಬಟ್ ಇನ್ನೂ ಅದು ಪ್ರೊಸೆಸ್ ಆಗಿದೆ.
ಹೌದು, ನಮ್ಮ ಅಜೆಂಡಾ ಅಷ್ಟೇ. ನಾವು ಜಿಲ್ಲೆಯ ಅಭಿವೃದ್ಧಿಯನ್ನು ಹೇಗೆ ಸಾಧಿಸಬಹುದು, ಅದಕ್ಕೆ ನಿಮ್ಮ ಸಹಕಾರ ನಾನು ಅಷ್ಟೇ ಕೇಳ್ಬೋದು. ಒಬ್ಬ ಜಿಲ್ಲಾಧಿಕಾರಿಯಾಗಿ ಸಮಗ್ರವಾಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿನ ಹೇಗೆ ಸಾಧಿಸಬಹುದು, ಅದಕ್ಕೆ ಇರ್ತಕ್ಕಂಥ ಅಡೆತಡೆಗಳನ್ನು ಹೇಗೆ ನಿವಾರಣೆ ಮಾಡಬಹುದು, ನೆಕ್ಸ್ಟ್ ಲೆವೆಲ್ಗೆ ಹೆಂಗೆ ತಗೊಂಡು ಹೋಗ್ಬೋದು ಕೋಲಾರ ಅನ್ನೋದಷ್ಟೇ ನನ್ನ ಮುಂದೆ ಇರ್ತಕ್ಕಂಥದ್ದು. ಇನ್ನು ಸವಾಲುಗಳು ಯಾವಾಗಲೂ ಇರುತ್ತೆ. ಒಬ್ಬ ಸಾರ್ವಜನಿಕ ಅಧಿಕಾರಿ ಅಂತಂದರೆ ಅವನು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಈ ಥರ ಬಾಟ್ಲ್ ನೆಕ್ಸು, ಚಾಲೆಂಜಸ್ಸು, ಇಶ್ಯೂಸ್ ಇದ್ದೇ ಇರುತ್ತೆ. ಅದನ್ನೆಲ್ಲ ಪರಿಹರಿಸ್ಕೊಂಡು ಸಾಲ್ವ್ ಮಾಡ್ಕೊಂಡು ನಾವು ಮುಂದೆ ಹೋಗ್ತಾ ಇರ್ತೀವಿ. ಸೊ ಇವತ್ತಿನ ಮಟ್ಟಿಗೆ ನಾನು ನಿಮ್ಗೆ ಇಷ್ಟು ವಿಚಾರನ ಕ್ಲಾರಿಫೈ ಮಾಡ್ಬೋದು, ಇಷ್ಟು ನಾನು ನಿಮಗೆ ಸ್ಪಷ್ಟತೆಯನ್ನು ಕೊಡ್ಬೋದು.
ಲಿಸ್ಟ್ ಔಟ್ ಏನಾದ್ರು ಮಾಡಿದ್ರೆ ಸರ್?
ಇಲ್ಲ, ನಾನೊಂದು ಸ್ವಾಟ್ ಅನಾಲಿಸಿಸ್ ಮಾಡಿದ್ದೀನಿ ನಮ್ಮ ಜಿಲ್ಲೆದು. ಅದರ ಪ್ರಕಾರ ನನಗೆ ಒಂದು ಈ ಜಿಲ್ಲೆಗೆ ಅದರದ್ದೇ ಆದಂಥ ಸ್ಟ್ರೆಂತ್ಸ್ ಇದೆ, ಅದರದ್ದೇ ಆದಂಥ ಪೊಟೆನ್ಷಿಯಾಲಿಟೀಸ್ ಇದೆ, ಅದರದ್ದೇ ಆದಂಥ ಥ್ರೆಟ್ಸು ಇದೆ, ಮತ್ತು ಅದರದ್ದೇ ಆದಂಥ ಏನೋ ಒಂದಷ್ಟು ವೀಕ್ನೆಸಸ್ಸು ಇದೆ. ಪ್ರತಿಯೊಂದು ಜಿಲ್ಲೆಗೂ ಅದು ಮಾಡಬೇಕು ನಾವು. ಆದರೆ ಇದಕ್ಕೆಲ್ಲ ಮೀರಿದಂಥ ಒಂದು ಆಪರ್ಚುನಿಟೀಸ್ ಇದೆ ನಿಮಗೆ. ಸೊ ಒಂದು ಸ್ವಾಟ್ ಅನಾಲಿಸಿಸ್ನ ನಾನು ನನ್ನ ಹಂತದಲ್ಲಿ ಮಾಡ್ಕೊಂಡಿದ್ದೀನಿ. ಏಕೆಂದರೆ 30 ವರ್ಷದಿಂದ ನಾನು ಈ ಜಿಲ್ಲೆಯ ಬೆಳವಣಿಗೆಯನ್ನು ಗಮನಿಸ್ತಾ ಬಂದಿರೋದ್ರಿಂದ ಕೆಲವು ವಿಚಾರಗಳು ನೋಡಿದಾಗ ಯಾಕೆ 18-19 ಜಿಲ್ಲೆ ಕೆಲಸ ಮಾಡಿದವನಿಗೆ ಗೊತ್ತಾಗ್ಬಿಡುತ್ತೆ ಎಲ್ಲೆಲ್ಲಿ ಏನೇನಾಗಿದೆ, ಏನೇನು ಆಗಬೇಕು ಅನ್ನೋದು ಕೂಡ ಒಂದು ಸಣ್ಣ ಕಲ್ಪನೆ ಇದೆ. ಸೊ ಆ ದಿಕ್ಕಿನಲ್ಲಿ ನಾನು ಎಲ್ಲ ನಮ್ಮ ಜನಪ್ರತಿನಿಧಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಶಾಸಕರುಗಳ ಮಿತ್ರರ ಒಂದು ಸಹಕಾರ ಮತ್ತು ನಿಮ್ಮಗಳೊಂದು ಸಹಕಾರ ಇದ್ದರೆ I think ನಾವೆಲ್ಲರೂ ಒಂದು ನೆಕ್ಸ್ಟು ಅಭಿವೃದ್ಧಿಯ ಪಥದತ್ತ ಅಥವಾ ನೆಕ್ಸ್ಟ್ ಲೆವೆಲ್ಗೆ ನಾವು ಒಂದು ಕೋಲಾರವನ್ನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯವಾಗೋದಾದರೆ I think that is our biggest contribution to the district ಅಂತ ಅನಿಸುತ್ತೆ. ನೋಡಿ, ಇಡೀ ಜಗತ್ತಿಗೆ ಬಂಗಾರ ಕೊಟ್ಟವರು ನೀವು ಅಷ್ಟೇ ಬಂಗಾರವಾಗಿ ಬೆಳಿಬೇಕಲ್ಲ ಅಲ್ವಾ?
ಅದೇ ದುರದೃಷ್ಟ ಸರ್.
ಇಡೀ ಜಗತ್ತಿಗೆ ಟೊಮೊಟೊ ಹಣ್ಣು ತಿನ್ನಿಸಿದ್ದೀವಿ ನಾವು. ನಾವು ನಮ್ಮವ್ರು ಹಂಗೆ ಇರಬೇಕಲ್ಲ. ಅಣ್ಣ, ನಿಮಗೆ ಸಾಕಷ್ಟು ಅನುಭವ ಇದೆ, ಅದಕ್ಕಿಂತ ಹೆಚ್ಚಾಗಿ ನಿಮಗೆಲ್ರಿಗೂ ಒಂದು ಕಾಳಜಿ ಇದೆ ಮತ್ತು ಬದ್ಧತೆ ಇದೆ. ಪ್ರಾಯಶಃ ನಿಮ್ಮ ಬದ್ಧತೆ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ಬೋದೇನೋ ಅಂತ ಅನಿಸುತ್ತೆ. ಬರೀ ಮಾತಾಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಯಾವ್ಯಾವ ಹಂತದಲ್ಲಿ ಸರ್ಕಾರದ ಹಂತದಲ್ಲಿ ನನಗಿರುವ ಕಾಂಟ್ಯಾಕ್ಟ್ನ ಬಳಸ್ಕೊಂಡು ಅಧಿಕಾರಿಗಳು ನಮಗಿರುವ ನಮ್ಮ ಜೊತೆ ಕೆಲಸ ಮಾಡಿದ ಅನೇಕ ಅಧಿಕಾರಿಗಳಿದ್ದಾರೆ. ಬನ್ನಿರಿ, ಒಳ್ಳೆಯ ಜಿಲ್ಲೆ, ಜನ ಒಳ್ಳೆಯವರಿದ್ದಾರೆ, ನಾವು ಹೆಂಗಿರ್ತೀವಿ ಹಂಗೆ ಜಿಲ್ಲೆ ಇರುತ್ತೆ, ನಾವು ಹೆಂಗಿರ್ತೀವಿ ಹಂಗೆ ಜನ ಇರ್ತಾರೆ. ಅದು ಎಲ್ಲವೂ ಕಡೆ ಸರಿಯೇ. ಅದು ಕೋಲಾರಕ್ಕೆ ಅಥವಾ ನೀವು ಬೀದರ್ಗೆ ಅಥವಾ ಬೆಂಗಳೂರಿಗೆ ಅಂತೇನಿರೋದಿಲ್ಲ. ನಾವೇನು ಕೊಡ್ತೀವಿ ಅದನ್ನು ಜನ ನಿರೀಕ್ಷೆ ಮಾಡ್ತೀವಿ, ಜನ ನಮಗದನ್ನು ವಾಪಸ್ ಕೊಡ್ತಾರೆ ಅಷ್ಟೇ. ಕೆಲಸ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿದ್ದೀವಿ. ಒಳ್ಳೆ ಕೆಲಸ ಮಾಡಬೇಕು ಬಂದವರಿಗೆ ನನ್ನ ಪ್ರಕಾರ ಎಲ್ಲಿದ್ದರೂ ನಿಮಗೆ ಅವಕಾಶ ಕೊಡ್ತಾರೆ, ಜನ ನಿಮ್ಮನ್ನು ಗುರುತಿಸ್ತಾರೆ. ಸತ್ಯ. ಕೋಲಾರ ಜನದ ಬಗ್ಗೆ ನಾನು ಯಾವಾಗಲೂ ಒಂದು ಪುಸ್ತಕ ಬರೆದಿದ್ದೆ, ಅದು ಪಬ್ಲಿಷ್ ಮಾಡೋಕ್ಕಾಗಲಿಲ್ಲ, ಕೋಲಾರದ ಕಣ್ಮಣಿಗಳು ಅಂತ ಹೇಳಿ. ಹಾಂ, ನೋಡೋಣ. <laughs> ಸೊ ಇಲ್ಲಿ ಬಂದಿದ್ದೀನಿ, ನೋಡೋಣ. ಯಾಕೆಂದರೆ ಸಮಸ್ಯೆಗಳ ಬಗ್ಗೆ ನಾನು ಇನ್ನೂ ತಿಳ್ಕೊಬೇಕಾಗಿದೆ. ಈಗ ನೀವು ಒಂದಷ್ಟು ಮಾಹಿತಿ ಕೊಟ್ಟಿದ್ದೀರಿ, ಭಾಳ ಸಂತೋಷ. ಅದನ್ನು ಸ್ವಲ್ಪ ಅಧ್ಯಯನ ಮಾಡಿಬಿಟ್ರೆ ಒಂದಷ್ಟು ಮತ್ತಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಆಮೇಲೆ I think ಯಾವ ರೀತಿ ಸರ್ಕಾರದ ಈಗ ಹೈಕೋರ್ಟ್ ನಿರ್ದೇಶನ ಹೇಗಿದೆ, ಸರ್ಕಾರದ ನಿರ್ದೇಶನಗಳೇನಿದೆ, ಅದನ್ನೆಲ್ಲ ಸ್ಟಡಿ ಮಾಡಿದ ಮೇಲೇ I think ನಾನು ಅದ್ರ ಮೇಲೆ ಏನಾದ್ರು ಸ್ವಲ್ಪ ನನಗಿನ್ನೂ ಏನದು ಗೊತ್ತಿಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಏನೂ ಮಾತಾಡೋದು ಸರಿ ಅನಿಸಲ್ಲ.